ಚಿಕ್ಕಬಳ್ಳಾಪುರದಲ್ಲಿ ಜ್ಯುವೆಲರಿ ಅಂಗಡಿಯಲ್ಲಿ ಕಳ್ಳತನ ಯತ್ನ, ಬಂಗಾರ ಮರಳಿಸಿ ಪರಾರಿಯಾದ ಮಹಿಳೆಯರು. ನಗರದ ಗಂಗಮ್ಮ ಗುಡಿ ರಸ್ತೆಯಲ್ಲಿರುವ ಗಣೇಶ್ ಜ್ಯುವೆಲರ್ಸ್ ಅಂಗಡಿಯಲ್ಲಿ ಜುಲೈ ಹದಿನೆಂಟು ಮಧ್ಯಾಹ್ನ ಹನ್ನೊಂದು ಮೂವತ್ತರ ಸುಮಾರಿಗೆ ಇಬ್ಬರು ಮುಸ್ಲಿಂ ಮಹಿಳೆಯರು ಕಳ್ಳತನಕ್ಕೆ ಯತ್ನಿಸಿದ ಘಟನೆ ನಡೆದಿದೆ. ಕಿವಿಯ ಓಲೆಗಳನ್ನು ಖರೀದಿಸುವ ನಾಟಕವಾಡಿದ ಅವರು ಅಂಗಡಿಯ ಸಿಬ್ಬಂದಿಯ ಗಮನ ಎಡೆಗಟ್ಟಿದ ಸಂದರ್ಭ ಒಂಬತ್ತು ಗ್ರಾಂ ತೂಕದ ಬಂಗಾರವನ್ನ ಎಗರಿಸಿದ್ದಾರೆ. ಆದರೆ ಅಂಗಡಿ ಮಾಲೀಕರು ಸಮಯ ಪ್ರಜ್ಞೆ ಮೂಡಿಸಿ ತಕ್ಷಣವೇ ಗದರಿ ಪೊಲೀಸ್ ಠಾಣೆಗೆ ದೂರು ನೀಡುವುದಾಗಿ ತಿಳಿಸಿ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಸಿದ್ದಾರೆ. ಈ ಬೆದರಿಕೆಗೆ ಬೆಚ್ಚಿಬಿದ್ದ ಮಹಿಳೆಯರು ಕಳವಾದ ಬಂಗಾರವನ್ನ ಮರು ತಿರುಗಿಸಿ ಅಂಗಡಿಯ ಮಾಲೀಕನಿಗೆ ಕ್ಷಮೆ ಕೇಳಿ ನಂತರ ಅಲ್ಲಿ ನಿಂತವರ ಗಮನ ತಪ್ಪಿಸಿ ಪರಾರಿಯಾಗಿದ್ದಾರೆ.
ಅವ್ರು ಫ್ಯಾನ್ಸಿ ವಾಲೆ ಬೇಕು ಅಂತ ಬಂದಿದ್ದರು. ಫ್ಯಾನ್ಸಿ ವಾಲೆನ ತೋರಿಸ್ತಾ ಇರೋ ಸಂದರ್ಭದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಕ್ರಿಯೆ ನಡೆಯಿತು. ಅವರನ್ನು ದಬಾಯಿಸಿ ನೀವು ಯಾವ ಊರಿನವರು ಯಾ ಎತ್ತ ಅಂತ ಕೇಳಿದಾಗ ಇದೇ ಊರಿನ ಬಾಂಗ್ಲಾದೇಶದವರು ಅಂತ ಹೇಳಿದರು. ಮತ್ತೆ ಅವರು ಓಡೋದಾಗ ಮತ್ತೆ ಹಿಡ್ಕೊಂಬಂದು ಮತ್ತೆ ದಬಾಯಿಸಿ ಕೇಳಿದಾಗ ನಾವು ಶಿವಾಜಿನಗರವರು ಅಂತ ಹೇಳಿದರು. ಆ ರೀತಿ ಅವರ ಮುಖಪರಿಚಯ ನಮಗೆ ಇರಲಿಲ್ಲ. ಇಬ್ಬರೇ ಬಂದಿದ್ದಿದ್ದು ನಮ್ಮ ಅಂಗಡಿಗೆ, ಇಬ್ಬರೇ ಇಬ್ಬರು ಹೆಣ್ಮಕ್ಳೇ.
ನಿಮ್ಮ ಅಂಗಡಿಗೆ ನೀವು ಪೊಲೀಸ್ ಕಂಪ್ಲೇಂಟ್ ಏನು ಇದ್ರ ಬಗ್ಗೆ ಏನು ಮಾಡಲಿಲ್ಲ?
ನಾವು ಪೊಲೀಸ್ ಬಗ್ಗೆ ನಾವು ಫೋನ್ ಮಾಡ್ತಾ ಇದ್ದಾಗ ಕೈ ನಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟು ಮಾಡಬೇಡಿ, ನಾವು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಪೇಚಾಡ್ಕೊಂಡ್ರು. ಮತ್ತು ನಮ್ಮ ಬಂದ ಮೇಲೆ ನಾವು ಇದು ಮಾಡಿದ್ವಿ. ಆ ತೋರಿಸ್ಬೇಕಾದಾಗ ಒಂದು ಗಿರಾಕಿನ ಒಂದು ಗಿರಾಕಿ ಕಡೆನೇ ಗಮನ ಹರಿಸಿ ತೋರಿಸ್ಬೇಕಾಗ್ತದೆ. ಒಂದು ಗಿರಾಕಿಗೆ ತೋರಿಸ್ಬಿಟ್ಟು ಮತ್ತೊಂದು ಗಿರಾಕಿ ಕಡೆ ಗಮನ ನಾವು ಹರಿಸಿದಾಗ ಈ ಗಿರಾಕಿ ತಮ್ಮ ಕೈ ಚಳಕವನ್ನು ತೋರಿಸಿರ್ತಾರೆ. ನಮಗೆ ಗುರುತು ಪರಿಚಯ ಇಲ್ಲದೇ ಇರತಕ್ಕಂಥವ್ರು ಬಂದಾಗ ತುಂಬ ಎಚ್ಚರ ವಹಿಸಬೇಕಾಗಿರ್ತದೆ.
ಅವರ ಕೈಚಳಕವು ಅಂಗಡಿಯಲ್ಲಿ ಅಳವಡಿಸಲಾಗಿರುವ ಸಿಸಿ ಕ್ಯಾಮೆರಾದಲ್ಲಿ ಸ್ಪಷ್ಟವಾಗಿ ಸೆರೆಯಾಗಿದೆ. ಜನಸಾಮಾನ್ಯರು ಈ ರೀತಿಯ ಘಟನೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಹಾಗೂ ವ್ಯಾಪಾರಸ್ಥರು ತಮ್ಮ ಅಂಗಡಿಯಲ್ಲಿ ಭದ್ರತಾ ಕ್ರಮಗಳನ್ನು ಇನ್ನಷ್ಟು ಬಲಪಡಿಸಬೇಕೆಂದು ಈ ಮೂಲಕ ಅಂಗಡಿ ಮಾಲೀಕ ಶ್ರೀಧರ್ ತಿಳಿಸಿದ್ದಾರೆ.
ನಮ್ಮ ಅಂಗಡಿಯಲ್ಲಿ ಇವತ್ತು ಗಣೇಶ್ ಜ್ಯುವೆಲರ್ಸು, ಗಂಗಮ್ಮಗುಡಿ ರಸ್ತೆ. ನಮ್ಮ ಅಂಗಡಿಯಲ್ಲಿ ಬೆಳಗ್ಗೆ ಒಂದು ಹನ್ನೆರಡು ಗಂಟೆಯಲ್ಲಿ ಇಬ್ಬರು ಮಹಿ ಮಹಿಳೆಯರು, ಮುಸ್ಲಿಂ ಮಹಿಳೆಯರು ಬಂದು ವಾಲೆಗಳು ಬೇಕು ಅಂತ ಕೇಳ್ತಾರೆ. ನಾವು ನಮ್ಮ ಡಿಸ್ಪ್ಲೇ ಟ್ರೇನಲ್ಲಿರ್ತಕ್ಕಂತಹ ಡಿಸ್ಪ್ಲೇ ಟ್ರೇನ ಅವ್ರಿಗೆ ಪ್ರದರ್ಶನ ಮಾಡಿದಾಗ ನಮ್ಮ ಗಮನ ಸ್ವಲ್ಪ ಇದು ಬೇಕು ಅದು ಬೇಕು ಅನ್ನೋ ಕಡೆ ಬೇರೆ ಕಡೆ ಸೆಳೆದು ಅವರು ತಮ್ಮ ಕೈ ಚಳಕದಲ್ಲಿ ಚಿಕ್ಕ ವಾಲೆ ಅವ್ರ ಹತ್ರ ಇರ್ತಕ್ಕಂಥ ಒಂದು ಗ್ರಾಮ್ ಬಲೆಯನ್ನು ಆ ದೊಡ್ಡ ವಾಲೆ ತೆಗೆದುಕೊಂಡು ಆ ಜಾಗದಲ್ಲಿ ಅದನ್ನು ತುಂಬಿಸಿ ನಮ್ಮನ್ನು ಬೇರೆ ಕಡೆಗೆ ಗಮನ ಸೆಳೆದಿದ್ದಾರೆ. ಆ ರೀತಿ ಮಾಡಿ ಮೂರು ಜೊತೆಯನ್ನು ಅವರು ತೆಗೆದುಕೊಂಡಿರ್ತಾರೆ. ಆ ಮೂರು ಜೊತೆ ತೆಗೆದುಕೊಂಡು ನಮ್ಮ ಅರಿವಿಗೆ ಬಂದ ತಕ್ಷಣ ಅವ್ರನ್ನ ಹಿಡಿದು ನಾವು ದಬಾಯಿಸಿ ಕೇಳಿದಾಗ ಅವ್ರು ನಾವು ತೊಗೊಂಡಿಲ್ಲ ತೊಗೊಂಡಿಲ್ಲ ಅಂತ ಹೇಳ್ಬಿಟ್ಟು ತಿರ್ಗಾ ತುಂಬ ದಬಾಯಿಸಿ ಕೇಳಿದಾಗ ಅದರಲ್ಲಿ ಒಂದು ಜೊತೆಯನ್ನು ಮಾತ್ರ ತೆಗೆದು ಅದರಲ್ಲಿ ಇಟ್ಟಿದ್ದಾರೆ. ಮತ್ತೆ ಅವರ ಎರಡು ಜೊತೆಯನ್ನು ತುಂಬ ದಬಾಯಿಸಿ ಕೇಳಿದ ತಕ್ಷಣ ಅವರು ಮನೆ ಅಂಗಡಿಯಿಂದ ಓಡಿ ಹೊರಗಡೆ ಓಡೋದ್ರು. ಮತ್ತೆ ನಮ್ಮ ಕೆಲಸದವರು ಮತ್ತು ನಮ್ಮ ಮಗಳನ್ನು ಕಳಿಸಿ ಓಡ ಅವ್ರ ಹಿಂದೆ ಹಿಂಬಾಲಿಸಿ ಸ್ವಲ್ಪ ದೂರ ಹೋಗಿ ಹಿಡ್ಕೊಂಡು ಅವರನ್ನು ಮತ್ತೆ ಬಂದು ಮತ್ತೆ ದಬಾಯಿಸಿ ಇದು ಮಾಡಿದಾಗ ಅವರು ನಮ್ಮ ವಸ್ತುಗಳನ್ನು ತೆಗೆದು ಕೊಟ್ಟಿರ್ತಾರೆ. ತುಂಬ ನಮ್ಮನ್ನು ಯಾಮಾರಿಸಿ ಒಡವೆಗಳನ್ನು ಬದಲು ಬದಲು ಅವರಲ್ಲಿರ್ತಕ್ಕಂಥ ಒಂದು ಗ್ರಾಮ್ ವಾಲೆಯನ್ನು ಅವರಿಟ್ಟು ನಮ್ಮಲ್ಲಿರ್ತಕ್ಕಂಥ ನಾಲ್ಕು ಗ್ರಾಮ್ ಐದು ಗ್ರಾಮ್ ವಾಲೆಯನ್ನು ಅವರು ತೆಗೆದು ಮುಚ್ಚಿಟ್ಕೊಳ್ತಾರೆ. ಅಂತಹ ಒಂದು ಕ್ರಿಯೆಗಳು ನಡೀತಾ ಇದೆ. ತುಂಬ ಎಚ್ಚರವಾಗಿರಬೇಕು ಅಂತ ಈ ಒಂದು ಮುಖಾಂತರ ಹೇಳ್ತಾ ಇದೆ. ಸುಮಾರು ಒಂದು ಅರವತ್ತು ಸಾವಿರ ರೂಪಾಯಿ ಬಾಳ್ತಕ್ಕಂಥ ವಾಲೆ, ಅವ್ರು ಇಟ್ಟಿರ್ತಕ್ಕಂಥ ವಾಲೆ ಸುಮಾರು ಹತ್ತು ಹನ್ನೆರಡು ಸಾವಿರ ರೂಪಾಯಿ ವಾಲೆ. ಆ ರೀತಿಯಾಗಿ ಯಾಮಾರಿಸ್ತಾರೆ. ತುಂಬ ಎಚ್ಚರ ಇರಬೇಕು ಅಂತ ಒಡವೆ ಅಂಗಡಿಗಳವ್ರಿಗೆ ಹೇಳ್ತಾ ಇದ್ದೆ.
ಈಗ ನಿಮ್ಮ ಒಡವೆ ನಿಮ್ಗೆ ಸಿಕ್ಕಿದೆಯಾ?
ಸಿಕ್ಕಿದೆ ಈಗ.